ಅಕ್ರಮ ಗಣಿಗಾರಿಕೆ ಪ್ರಾರಂಭ ಆಗುತ್ತೆ. ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ತಾವೆಲ್ಲ ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ಮಾಡ್ತೀರಿ. ಅಕ್ರಮ ಗಣಿಗಾರಿಕೆಯನ್ನು ನಂತರದಲ್ಲಿ ಸಕ್ರಮ ಮಾಡ್ತಾರೆ. ಇದು ಎಂಥ ನಡವಳಿಕೆ ಇದು ಅಂತ ಹೇಳಿ. ಸ್ನೇಹಿತರೆ, ತಾಯಂದ್ರೆ, ನಾವು ಹಿಂದೆ 80ರಲ್ಲಿ ಗ್ರಾಮ ಸ್ವರಾಜ್ಯ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಏ ಅಣ್ಣ, ಈ ಗ್ರಾಮಕ್ಕೆ ಸೇರಿದಂಥ ಕೆರೆ ಯಾರಿಗೆ ಸೇರಿದ್ದು? ಪಕ್ಕದ ಕೆರೆ ಯಾರಿಗೆ ಸೇರಿದ್ದು? ಇಲ್ಲಿ ಗೋಮಾಳ ಇದ್ರೆ ಯಾರಿಗೆ ಸೇರಿದ್ದು? ಗುಂಡು ತೋಪು ಇದ್ರೆ ಯಾರಿಗೆ ಸೇರಿದ್ದು? ಇಲ್ಲಿ ಅಕ್ಕಪಕ್ಕ ಅರಣ್ಯ ಇದ್ರೆ ಯಾರ ಅನುಕೂಲಕ್ಕಿರೋದದು? ಈ ಗ್ರಾಮಕ್ಕೆ ಸೇರಿದ್ದು. ಇಲ್ಲಿ ಗುಡ್ಡ ಇದ್ರೆ ಯಾರಿಗೆ ಸೇರಿದ್ದು? ಈ ಗ್ರಾಮಕ್ಕೆ, ಈ ಜನರಿಗೆ ಸೇರಿದ್ದು. ವಿಶೇಷವಾಗಿ ಖನಿಜ ಸಂಪತ್ತೇನಾದರೂ ಅಪರೂಪದ್ದು ಇದ್ರೆ ಅದನ್ನ ರಾಷ್ಟ್ರೀಯ ಸಂಪತ್ತು ಅಂತೇಳಿ ಕರಿತೀವಿ. ರಾಷ್ಟ್ರಕ್ಕೆ ಬೇಕಾಗಿದೆ. ಇಲ್ಲಿ ರಾಷ್ಟ್ರೀಯ ಸಂಪತ್ತೇನು ತೆಗಿತಾ ಇಲ್ಲ ನೀವು. ಯಾರೋ ಒಬ್ಬ ಗಣಿಗಾರಿಕೆ ಮಾಡಲಿಕ್ಕೆ ಯಾವುದೋ ಬೇರೆ ಜಿಲ್ಲೆಯವನಿಗೆ ತಾವು ಲೈಸೆನ್ಸ್ ಕೊಟ್ಟು ಇಲ್ಲಿ ಗಣಿಗಾರಿಕೆಯನ್ನ ಮಾಡಿಸ್ತಾ ಇದ್ದೀರಿ. ಇಲ್ಲಿ ಪೊಲೀಸ್ನವ್ರು ಮಾಡಿಸ್ತಾ ಇದ್ದಾರೆ, ತಹಶೀಲ್ದಾರ್ ಮಾಡಿಸ್ತಾ ಇದ್ದಾರೆ ಅಂತ ನಾನು ಹೇಳೋದಕ್ಕಿಂತ ಈ ಭಾಗದ ರಾಜಕಾರಣಿಗಳು ಯಾರ್ಯಾರು ಇದ್ದೀರಿ, ಬೃಹಸ್ಪತಿಗಳು, ತಾವು ಇದ್ರ ಮುಂದೆ ಯಾವ ತೆರೆ ಮುಂದ್ಗಡೆ ಕಾಣೋದಿಲ್ಲ. ಈ ತಹಶೀಲ್ದಾರ್ ಮತ್ತೆ ಈ ಪೊಲೀಸ್ನವ್ರನ್ನ ಮುಂದೆ ಬಿಟ್ಟು ಕೆಲಸ ಮಾಡಿಸ್ತೀರಿ. ನಿಮಗೇನಾರ ಮಾನ ಮರ್ಯಾದೆ ಇದೆಯಾ ರಾಜಕಾರಣಿಗಳಿಗೆ? ಇಲ್ಲೇನು ಶಾಸಕರಿಲ್ವಾ? ಡಿಸ್ಟಿಕ್ ಮಂತ್ರಿ ಇಲ್ವಾ? ನಿಮ್ದು ಜವಾಬ್ದಾರಿ ಅಲ್ವಾ ಇದೆಲ್ಲ?
ರೈತರು ನ್ಯಾಯ ಕೇಳಿದ್ರೆ ಅನ್ಯಾಯ ಆಗುತ್ತೆ, ಇದು ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವ್ರ ಮೇಲೆ ಕೇಸ್ ಹಾಕದ? ಯಾರಪ್ಪ ಬೃಹಸ್ಪತಿ? ಆ ಮಕ್ಕಳ ಮೇಲೆಲ್ಲ ಕೇಸ್ ಹಾಕಿದಿರಲ್ಲ ನಿಮ್ಮ ಪೊಲೀಸ್ ಇಲಾಖೆಯವರು, ದಂಡಿನ ಶಿವದವರು, ಇದು ಸರಿಯೇನಪ್ಪ? ಯಾರು ಇನ್ಸ್ಪೆಕ್ಟ್ರೆ? ಸಣ್ಣ ಸಣ್ಣ ಮಕ್ಕಳ ಮೇಲೆಲ್ಲ ಕೇಸ್ ಹಾಕ್ತೀರಿ ಅಂದ್ರೆ ನೀವೇನು ಸಿವಿಲ್ ಪೊಲೀಸು? ಎಂಥ ಪೊಲೀಸ್ ನೀವು? ಸಿವಿಲ್ ಪೊಲೀಸ್ ಅಂದ್ರೆ ನೀವು ನಮ್ಮ ನಾಗರಿಕ ಸೇವೆಗಿರ್ತಕ್ಕಂಥವ್ರು. ಸಾರ್ವಜನಿಕರಿಗೆ ಏನೆಲ್ಲ ತೊಂದರೆ ಬರುತ್ತೋ ಆ ತೊಂದರೆಯನ್ನ ನಿವಾರಣೆ ಮಾಡೋದಕ್ಕೆ ನೀವು ಅದ್ರ ಜೊತೆಯಲ್ಲಿರಬೇಕು. ಅದನ್ನ ಬಿಟ್ಟು ನೀವೇ ಕಿರುಕುಳ ಕೊಡೋದಾದ್ರೆ, ನೀವೇ ಸಮಸ್ಯೆ ಆಗೋದಾದ್ರೆ ನೀವ್ಯಾವ ಸಿವಿಲ್ ಪೊಲೀಸ್ ರೀ? ಇದು ಸರಿಯಾದ ನಡವಳಿಕೆ ಅಲ್ಲ. ಮಿಸ್ಟರ್ ಪರಮೇಶ್ವರ್ ಅವರೇ, ತಮಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ನೀವು ಯಾವ್ಯಾವ ಜವಾಬ್ದಾರಿಯನ್ನ ಯಾರು ಹೆಂಗ್ ಮಾಡಬೇಕು ತಿದ್ದಿ ಸರಿ ಮಾಡಿ ನಡೆಸ್ತಕ್ಕಂಥ ಕೆಲಸ ನಿಮ್ಮ ಮೇಲೆ ಇದೆ. ಇದನ್ನ ನಾವು ನಿಮ್ಮಿಂದ ನಿರೀಕ್ಷಣೆ ಮಾಡ್ತೇವೆ. ಯಾರೋ ಕಲ್ಲೊಡಿಯವನಿಗೆ ಬೆಂಬಲಿಸಿ ಇಲ್ಲಿ ರೈತರು ತಲೆ ಹೊಡೆಯೋದೆಲ್ಲ ಪೊಲೀಸ್ ಕೆಲಸ. ಸ್ವಲ್ಪ ಪರಮೇಶ್ ಅವರು ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಗಮನಿಸ್ಬೇಕಂತ ಹೇಳಿ ತಮಗೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಮೊನ್ನೆ ಆ ಕ್ರಿಕೆಟು ಕಾರ್ಯಕ್ರಮ ಏನು 11 ಜನ ಸತ್ರು ಯುವಕರು, ಆದ್ರೆ ಹಿಂದಿನ ದಿವಸ ನಾವು ಅವರ ಪೊಲೀಸ್ ಮುಖ್ಯಸ್ಥರುಗಳು ಬ್ಯಾಂಗ್ಳೂರ್ ಸಿಟಿ ಮತ್ತು ಪರಮೇಶ್ವರ್ ಅವರೆಲ್ಲ ನಾವು ಬೇರೆ ವಿಷಯಕ್ಕೆ ಭೇಟಿ ಆಗಿದ್ವಿ. ಆ ಸಂದರ್ಭದಲ್ಲಿ ಈ ವಿಷಯ ಪ್ರಸ್ತಾಪ ಮಾಡೋನಿದ್ದೆ. ಅವರು ಎದ್ದು ನಿಂತ್ಕೊಂಡು ಅಲ್ಲಿ ಮುಖ್ಯಮಂತ್ರಿ ಕರೀತಾ ಇದ್ದಾರೆ, ಮುಖ್ಯಮಂತ್ರಿ ಕರೀತಾ ಇದ್ದಾರೆ, ಏನೋ ಸಂಜೆ ಕಾರ್ಯಕ್ರಮ ಇದೆ, ಬಹಳ ಗಡಿಬಿಡಿ ಅಂತ ಹೇಳಿ ಮಾತಾಡಿದ್ರು. ಸರಿ, ಮತ್ತೊಂದು ಸಾರಿ ಮಾತಾಡೋಣ ಈ ವಿಷಯ ಎಲ್ಲ. ಆದರೆ ತಮ್ಮ ಇಲಾಖೆಯ ಮುಖ್ಯಸ್ಥರುಗಳು ಏನೇನು ಇರ್ತಾರೆ ಅವರು ಬಹಳ ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ಜವಾಬ್ದಾರಿ ತಪ್ಪಿದ್ರೆ ಪರಮೇಶ್ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾವು ಗೊತ್ತು ಮಾಡಬೇಕಾಗತ್ತೆ, ಗೊತ್ತು ಮಾಡಬೇಕಾಗತ್ತೆ. ಗೊತ್ತು ಮಾಡಲಿಕ್ಕೆ ಅನೇಕ ಥರದ ವಿಧಾನಗಳಿದಾವೆ, ಅದರ ಮೂಲಕ ಗೊತ್ತು ಮಾಡಬೇಕಾಗತ್ತೆ. ಅದನ್ನ ನಾವು ಸರ್ಕಾರದ ಜೊತೆ ಮಾತಾಡ್ತೀವಿ. ಈಗ ಹೇಳೋದೇನಂದ್ರೆ, ಇಲ್ಲಿ ಗಣಿಗಾರಿಕೆಯನ್ನ ಕೊಡ್ಬಹುದಾ?
ಇದು ಗಣಿಗಾರಿಕೆ ಪ್ರದೇಶ. ಇಲ್ಲಿ ಪಕ್ಕದಲ್ಲಿ ಕೆರೆ ಬರ್ತದೆ. ಸುತ್ತ ಹಳ್ಳಿಯ ದನ ಕರುಗಳು ನೀರು ಕುಡಿಯುವಂಥದ್ದು, ಅಕ್ಕಪಕ್ಕ ಗೋಮಾಳಗಳಲ್ಲಿ ಮೇಯ್ತಕ್ಕಂಥ ಪ್ರದೇಶ. ಈ ಜಾಗದಲ್ಲಿ ಗಣಿಗಾರಿಕೆಯನ್ನ ನೀವು ಪರ್ಮಿಷನ್ ಕೊಟ್ಟಿರೋದು ಸರಿನಾ? ಇದಲ್ಲದೆ ಗ್ರಾಮ ಸ್ವರಾಜ್ಯದ ವಿಚಾರದ ಕೆಳಗಡೆ ನಮ್ಮ ಆಡಳಿತನೇ ಬಹಳ ದೊಡ್ಡದು. ನಮ್ಮ ಪಂಚಾಯಿತಿಯೇ ಸುಪ್ರೀಂ. ಇಲ್ಲಿ ನಮ್ಮ ಪಂಚಾಯಿತಿ ಒಪ್ಪಿಗೆ ಕೊಡ್ದಲ್ಲೇ ನೀನ್ ತಹಶೀಲ್ದಾರ DC permission ಕೊಟ್ಬಿಟ್ರೆ ನೀವು ಸುಪ್ರೀಮ, ನೀವು ನಿಮ್ದು ಸುಪ್ರೀಂ ಆಗ್ಬಿಡ್ತೀರಿ. ಇದು ತಪ್ಪಬೇಕಿದು. ಪಂಚಾಯಿತಿ ಕಾಯ್ದೆಗಳಲ್ಲಿ ಯಾವುದೇ ಒಂದು ಅಂಗಡಿ ಮುಂಗಟ್ಟು ಅಥವಾ ಸಣ್ಣ ಕೈಗಾರಿಕೆ ಇತ್ಯಾದಿಗಳಾಗಬೇಕಾದ್ರೆ ಪಂಚಾಯಿತಿಯ ಪರವಾನಿಗೆ ಬಹಳ ಮುಖ್ಯವಾದ್ದು. ಈ ದರೋಡೆ ಮಾಡೋರಿಗೆ, ಲೂಟಿ ಮಾಡೋರಿಗೆ ಪಂಚಾಯಿತಿ ಲೈಸೆನ್ಸೇ ಬೇಕಾಗಿಲ್ಲ, ಪೊಲೀಸ್ನವ್ರು ಇದ್ರೆ ಅಷ್ಟೇ ಸಾಕು. ಇದು ಕಾಯ್ದೆ ಬದಲಾವಣೆ ತರಬೇಕಾಗತ್ತೆ. ನಾನು ಪಂಚಾಯತ್ ರಾಜ್ಯ ಮಂತ್ರಿ ಜೊತೆನೂ ಚರ್ಚೆ ಮಾಡ್ತೀನಿ, ಮುಖ್ಯಮಂತ್ರಿಗೂ ಈ ವಿಷಯವನ್ನ ಗಮನಕ್ಕೆ ತರ್ತೀನಿ. ಈಗಾಗಲೇ ಬಂಧುಗಳೇ, ಇಲ್ಲಿ ಸುತ್ತ ಹಳ್ಳಿಯ ಜನರಿಗೆ ರಸ್ತೆ ತೊಂದರೆ ಆಗುತ್ತೆ. ನಮ್ಮ ಸ್ನೇಹಿತರು ಯಾರು ಮುಂಚೆ ಮಾತಾಡ್ದಂಗೆ ಇಲ್ಲಿ ಟನ್ನೇಜದು ಅಲ್ಲೊಂದು ಬೋರ್ಡ್ ಹಾಕಿದ್ರಿ, ಈ ಭಾರದ ಮಿತಿ ಅಂತೇಳಿ. 18-20 ಟನ್ ಅಂದ್ರೆ ಅದೇ ಜಾಸ್ತಿ. ಇಲ್ಲಿ ಯಾವ ಓಡಾಡುತ್ತೆ? ಯಾವುದೋ ತೆಂಗಿನಕಾಯಿ ತುಂಬಿಕೊಂಡು ಹೋಗೋದು, ನಾರೋ ಅಥವಾ ತೆಂಗಿನಕಾಯಿ ಮೊಟ್ಟೆನೋ ತುಂಬಿಕೊಂಡು ಹೋಗುವಂತ ಗಾಡಿಗಳು ನಮ್ಮ ಹಳ್ಳಿಗಳಿಗೆ ಸೀಮಿತವಾಗಿರ್ತದೆ. ಇಲ್ಲೆಲ್ಲ ಗಣಿಗಾರಿಕೆ ಬರ್ತದೆ ಅಂತ ಹೇಳಿ ಏನು ಡಾಕ್ಟರ್ ಪರಮೇಶ್ವರ್ ಅವರೇ ಆ ಗಣಿಗಾರಿಕೆಗೋಸ್ಕರ ರಸ್ತೆ ಮಾಡಿದ್ರು, ಹಳ್ಳಿಗೋಸ್ಕರ ಇರೋ ರಸ್ತೆನ ಇದು? ಇದು ಹಳ್ಳಿ ರಸ್ತೆ. ಇದು ಏನೋ 18-20 ಟನ್ ಒಳಗಡೆ ಓಡಾಡ್ತಕ್ಕಂಥ ವಾಹನಗಳಿಗೆ ರಸ್ತೆ. ಈ ರಸ್ತೆ ಎಲ್ಲ ಡ್ಯಾಮೇಜ್ ಆದ್ರೆ, ಈಗ ಈ ರಸ್ತೆನಲ್ಲಿ ಬಂದ್ವಿ, ಅದೇನು ರಸ್ತೆ ಹುಟ್ಟಾಗಿದೆಯಾ ಅದು?
ನೀವು 5 ಗ್ಯಾರಂಟಿ ತೋರಿಸ್ಕೊಂಡು ಓಡಾಡೋದು, ಯಾವ ರಸ್ತೆ ಹೆಂಗಿದೆಯೋ, ಯಾರ ಜೀವನ ಹೆಂಗಿದೆಯೋ, ಯಾವ ಕತೆ ಹೆಂಗಿದೆಯೋ, ಅದು ಯಾವುದು ಮುಖ್ಯ ಆಗ್ತಾ ಇಲ್ಲ ನಿಮ್ ಗ್ಯಾರಂಟಿ. ಎಷ್ಟು ದಿವಸ ತೋರಿಸ್ತೀರಿ ಗ್ಯಾರಂಟಿ ನಾವು ನೋಡ್ತೀವಿ. ಆದರೆ ಪರಿಸ್ಥಿತಿ ಮಾತ್ರ ಗಂಭೀರವಾಗಿದೆ ಬಂಧುಗಳೇ. ಈ ಗಣಿಗಾರಿಕೆಗೆ ಸಂಬಂಧಪಟ್ಟಂಗೆನೆ ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ನಾವು ಈಗಾಗಲೇ DC ಅವರಿಗೆ ಮಂದಟ್ಟು ಮಾಡಿಕೊಟ್ಟಿದ್ದೀವಿ. ಅಸಿಸ್ಟೆಂಟ್ ಕಮಿಷನರು, ಅಡಿಷನಲ್ DC ಎಲ್ಲರೂ ಕೂಡ ನಮ್ಮ ಜೊತೆ ಕುಂತು ಮಾತಾಡಿದ್ದಾರೆ. ಸಮಸ್ಯೆ ಅವರಿಗೆ ಸ್ಪಷ್ಟವಾಗಿ ತಿಳುವಳಿಕೆ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನ ಮಾಡಿದ್ದಾರೆ ನಿನ್ನೆ. ಆದೇಶದ ಪ್ರತಿ ಇಲ್ಲಿದೆ. ನಾವು ವಾಟ್ಸಪ್ಪಲ್ಲಿ ಇದೆ ನನ್ನ ಹತ್ರ. ಇಲ್ಲಿದೆ. ಜಿಲ್ಲಾಧಿಕಾರಿಯವರು ನಿನ್ನೆ ಸಹಿ ಹಾಕಿ ಅವರು ಆದೇಶ ಮಾಡಿರ್ತಕ್ಕಂಥ ಕಾಪಿ. ಇದನ್ನ ಕಾಯಮ್ಮಾಗಿ ಬಂದ್ ಮಾಡಿ ಅನ್ನೋದು ತಾತ್ಕಾಲಿಕ ಬೇಡ, ಕಾಯಮ್ಮಾಗಿ ಬಂದ್ ಮಾಡಿ. ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ಹೇಳ್ಬೋದು ತಾನೆ? ಹಾಗಾಗಿ ಈ ಎಲ್ಲ ವಿಷಯಗಳನ್ನ ಮುಖ್ಯವಾಗಿ ಇಟ್ಕೊಂಡು ಇವತ್ತು ನಾವು ರೈತರು ಇಲ್ಲೆಲ್ಲ ಸೇರಿದ್ವಿ. ಇದ್ದಕ್ಕಿದ್ದಂಗೆ ನಮ್ದು ತೆಂಗಿಂದು ಕೊಬ್ಬರಿ ರೇಟು ಎಷ್ಟಾಗಿದೆ ನಿನ್ನೆ? 23,600, 24,000ಕ್ಕೆ ಹೋಗಿದೆ. ಒಂದು ಕಡೆ ಖುಷಿ ಸುದ್ದಿ, ಮತ್ತೊಂದು ಕಡೆ ಕೊಬ್ಬರಿನೇ ಇಲ್ಲ. ಏನ್ ಮಾಡೋದು? ರೇಟೇನೋ ಆಗಿದೆ, ಕೊಬ್ಬರಿನೇ ಇಲ್ಲ. ಈ ಪರಿಸ್ಥಿತಿಯಲ್ಲಿ ರೈತರು ನಾವಿದ್ದೀವಿ. ಆದರೆ ಸರ್ಕಾರ ಗಮನಿಸಬೇಕಾಗಿದೆ, ರೈತರ ಆರ್ಥಿಕ ಸ್ಥಿತಿ ಬಹಳ ಗಂಭೀರವಾಗಿದೆ.
ಏನೋ ಕೊಬ್ಬರಿ ರೇಟು ಧಾರಣೆ ಆಯಿತು, ಕೊಬ್ಬರಿ ಮಾತ್ರ ರೈತನ ಕೈನಲ್ಲಿಲ್ಲ. ಈ ಸಂದರ್ಭದಲ್ಲಿ ತಾವೆಲ್ಲ ಗೊತ್ತಿದೆ, ಕಳೆದ ವರ್ಷ ನಾವೆಲ್ಲ ಪಾದಯಾತ್ರೆ ಮಾಡಿದ್ವಿ ಅರಸೀಕೆರೆ ಕೊಬ್ಬರಿ ಮಾರುಕಟ್ಟೆಯಿಂದ ಬೆಂಗಳೂರು ವಿಧಾನಸೌಧದವರೆಗೆ. ತುಮಕೂರಿನಲ್ಲಿ ತಾವೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ. ಆರ್ಥಿಕವಾಗಿ ಗಂಭೀರ ಪರಿಸ್ಥಿತಿಯನ್ನ ತಲುಪಿದೆ. ಇದರ ಜೊತೆಗೆ ರೈತರು ಕೂಡ ತಾವು ಸರಿಯಾಗಿ ಆಲೋಚನೆ ಮಾಡಬೇಕಾಗಿದೆ. ಯಾಕೆ ಅಂದರೆ ಬಂಧುಗಳೇ, ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿ ಮಾಡಲಿಕ್ಕೆ ನಮಗೆ 50,000 ಕೋಟಿಯಷ್ಟು ಸರ್ಕಾರದ ಮೇಲೆ ಹೊರೆ ಬರುತ್ತೆ ಅಂದರು. ಆದರೆ ಅವ್ರು ಖರ್ಚು ಮಾಡ್ತಾ ಇರೋದು ಕೇವಲ 35,000 ಕೋಟಿಗೆ ಸೀಮಿತ ಆಗ್ಬಿಟ್ಟಿದೆ. ಅದು ಸ್ಕ್ರೀನ್ ಮಾಡಿ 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 ಫಲಾನುಭವಿಗಳ ಸಂಖ್ಯೆಯನ್ನು ಕಮ್ಮಿ ಮಾಡ್ತಾ ಅದನ್ನ ದೊಡ್ಡ ಗಾತ್ರವನ್ನು ಕಮ್ಮಿ ಮಾಡ್ಕೊಂತ ಇದ್ದಾರೆ ದಿನೇ ದಿನ. ಎರಡನೇದಾಗಿ, ಅವ್ರ ದುಡ್ಡನ್ನ ಸರ್ಕಾರ ಭರಿಸಬೇಕಾದ ಹಣವನ್ನ ಏನು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮೀಸಲಿಟ್ಟಿದ್ದಂಥ ಹಣವನ್ನ ಸುಮಾರು 29,000 ಕೋಟಿಯನ್ನ ತೆಗೆದು ಈ ಕಡೆ ಗ್ಯಾರಂಟಿಗೋಸ್ಕರ ಬಳಕೆ ಮಾಡಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಮಾನ್ಯ ಸಿದ್ದರಾಮಯ್ಯನವರೇ, ತಾವು ಕಳೆದ ಹಿಂದಿನ ಬಜೆಟ್ನಲ್ಲಿ 86,000 ಕೋಟಿ ಸಾಲ ಮಾಡಿದ್ರಿ. ಈ ಸಾರಿ 1,16,000 ಕೋಟಿ ಸಾಲ ಮಾಡಿದ್ರಿ. ಇದೆಲ್ಲ ಏನ್ ಮಾಡಿದ್ರಿ ಅಂತೇಳಿ. ನಮ್ಮ ರಸ್ತೆಗಳು ಹಿಂಗೆ ಇದ್ದಾವೆ, ರೈತನ ಸ್ಥಿತಿ ಆರ್ಥಿಕವಾಗಿ ಹಂಗೆ ಇದೆ, ದಿವಾಳಿಯಲ್ಲಿದೆ. ಹಾಗಾದ್ರೆ ಎಲ್ಲಿ ಈ ದುಡ್ಡೆಲ್ಲ ಅಂದ್ರೆ, ಈಗ ಸರ್ಕಾರಿ ನೌಕರರಿಗೆ 7th pay commission ಜಾರಿ ಮಾಡೋದಕ್ಕೆ 85,000 ಕೋಟಿ ಯಾವುದೇ ಮುಲಾಜಿಲ್ದಂಗೆ ತಾವು ಕೈ ಎತ್ತಿ ಕೊಟ್ಬಿಟ್ರಿ. ನಾವು ಬೇಡ ಅನ್ನಲ್ಲ, ಅವರು ನಮ್ಮ ಅಣ್ಣ ತಮ್ಮಂದರೆ. 85,000 ಕೋಟಿ ಕೊಟ್ರಿ, ಒಪ್ತೀವಿ, ಆಯ್ತು. ದುಡಿಯೋ ಜನರಿಗೆ ಏನ್ ಕೊಡ್ತಾ ಇದ್ದೀರಿ? ದುಡಿಯೋ ಜನರಿಗೆ ಏನ್ ಕೊಡ್ತಾ ಇರೋದೇನು?
ದುಡಿಯೋ ಜನರಿಗೆ ತಾವೇನೂ ಕೊಡ್ತಾ ಇಲ್ಲ. ದುಡಿಯೋ ಜನರನ್ನ ನೀವು ಹಳ್ಳಿಯಿಂದ ಮುಕ್ತ ಮಾಡಲಿಕ್ಕೆ ನೀವು ಎರಡು ಕಾಯ್ದೆ ತಂದಿದ್ರಿ. ಭೂ ಸುಧಾರಣಾ ಕಾಯ್ದೆ 1961ಕ್ಕೆ ತಿದ್ದುಪಡಿಯನ್ನ ತಂದು ಮಾನ್ಯ ಯಡಿಯೂರಪ್ಪ 2020 ತಿದ್ದುಪಡಿಯನ್ನ ಜಾರಿಗೆ ತಂದು, ಇದ್ರ ಮೂಲಕ ರೈತರ ಕೈನಲ್ಲಿ ಭೂಮಿ ಉಳಿಯೋದಿಲ್ಲ. ಇದನ್ನ ಪದೇ ಪದೇ ನಾನು ಹೇಳ್ತಾ ಇರ್ತೀನಿ. ಇನ್ನು 10 ವರ್ಷಗಳಲ್ಲಿ ರೈತರು 75 ಭಾಗ ಸಣ್ಣ ರೈತರು ಹಳ್ಳಿನಲ್ಲಿ ಇರಲ್ಲ. ಇದನ್ನ ಸಿದ್ದರಾಮಯ್ಯ ಹೇಳ್ತಾ ಇದ್ದಿದ್ದು, ಏನ್ರಿ ಆ ಯಡಿಯೂರಪ್ಪನ ಬುದ್ಧಿ ಇಲ್ಲ ಚಂದ್ರಶೇಖರ್ ಎಂತ ಕೆಲಸ ಮಾಡಿದ್ರು, ನೀವೆಲ್ಲ ಬೆಂಬಲಿಸಿ 24 ಗಂಟೆ ಒಳಗಡೆ ಅಧಿಕಾರಕ್ಕೆ ಬಂದು ಇದು ರದ್ದಂದ್ರು. ರದ್ದಾಯ್ತಾ ಸಿದ್ದರಾಮಯ್ಯನವರೇ? ಮಾನ್ಯ ಕುಮಾರಸ್ವಾಮಿ, DK Shivakumar ಆಡಳಿತ ಮಾಡಿದ್ರು ಯಡಿಯೂರಪ್ಪಂಗಿಂತ ಮುಂಚೆ 18-19ರಲ್ಲಿ. ಭೂ ಸ್ವಾಧೀನ ಕಾಯ್ದೆ 2013ರದ್ದು ಭೂ ಸ್ವಾಧೀನ ಕಾಯ್ದೆ ಇಡೀ ದೇಶದ ರೈತರಿಗೆ ಆಶಾದಾಯಕವಾಗಿತ್ತು. ರೈತರು 75 ಭಾಗ ಕೊಡಲ್ಲ ಅಂದ್ರೆ ಏನೂ ಮಾಡಂಗಿರಲಿಲ್ಲ. ಯೋಜನೆ ಸಾರ್ವಜನಿಕ ಉದ್ದೇಶಕ್ಕೆ ಸೀಮಿತವಾಗಿರ್ತಾ ಇತ್ತು. ಕೈಗಾರಿಕೋದ್ಯಮಿಗಳು ಬೇಕು ಅಂದ್ರೆ ಅವರು ಸ್ವಂತ ಬಂಡವಾಳದಿಂದ ಖರೀದಿ ಮಾಡ್ಕೋಬೇಕಾಗಿತ್ತು. ಮಣ್ಣಿನ ಮಕ್ಕಳಂತ ಹೇಳಿ ಈ ಕುಮಾರಸ್ವಾಮಿ ಅದು ತಿದ್ದುಪಡಿಯನ್ನ ಮಾಡಿ ರೈತರ ಬಾಯಿಗೆ ಮಣ್ಣು ಹಾಕಿದ್ರು. ಕುಮಾರಸ್ವಾಮಿ ಭೂ ಸ್ವಾಧೀನ ಕಾಯ್ದೆಗೆ ಮಣ್ಣು ಹಾಕಿದ್ರು. ಸಿದ್ದರಾಮಯ್ಯ, ಯಡಿಯೂರಪ್ಪ ಭೂ ಸುಧಾರಣಾ ಕಾಯ್ದೆಗೆ ರೈತರ ಬಾಯಿಗೆ ಮಣ್ಣು ಹಾಕಿದ್ರು. ಹೀಗಾಗಿ ರೈತರನ್ನ ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಈ ಯಾವುದೂ ಪಕ್ಷಗಳು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಬಂಧುಗಳೇ, ಈ ಸಂದರ್ಭದಲ್ಲಿ ರೈತರಿಗಳು ಇರ್ತಕ್ಕಂಥದ್ದು ಒಂದೇ ದಾರಿ. ಈ ಎಲ್ಲ ರಾಜಕೀಯ ಪಕ್ಷಗಳನ್ನ ತಿರಸ್ಕರಿಸಿ ನಾವೇನಾದ್ರೂ ಒಂದು ಹೊಸ ವ್ಯವಸ್ಥೆಯನ್ನ ದಾರಿ ಕಂಡುಕೊಂಡ್ರೆ ಮಾತ್ರ ರೈತರಿಗೆ ಉಳಿಗಾಲ. ಇಲ್ಲದೆ ಇದ್ರೆ ನಿಮಗ್ ಗೊತ್ತಿಲ್ದಂಗೆ ನೀವೇ ಕಳೆದು ಹೋಗ್ತೀರಿ, ನಿಮಗ್ ಗೊತ್ತಿಲ್ದಂಗೆ ನೀವೇ ಮುಳುಗೋಗ್ಬಿಡ್ತೀರಿ ಈ ಕಾಯ್ದೆ ಕೆಳಗಡೆ. ಹಾಗಾಗಿ ಈ ಪರಿಸ್ಥಿತಿಯನ್ನ ಎದುರಿಸ್ಲಿಕ್ಕೆ ಈಗ ನಾವೆಲ್ಲ ರೈತರು ಈ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಕ್ಕಂಥ ಸಂಕಷ್ಟಕ್ಕೆ ಬಂದು ನಿಂತಿದ್ದೀವಿ. ಈ ಸನ್ನಿವೇಶದಲ್ಲಿ ನಮಗೆ ಬೇಕಾದಂಥ ಸನ್ನಿವೇಶದಲ್ಲಿ ನಾವು ಯೋಚನೆ ಮಾಡದೇ ಇದ್ರೆ ಇನ್ಯಾವತ್ತೂ ಯೋಚನೆ ಮಾಡ್ತೀವಿ ಅಂದ್ರೆ ಏನ್ ಪ್ರಯೋಜನ ಏನು? ಹಾಗಾಗಿ ಬಂಧುಗಳೇ, ಸರ್ಕಾರದ ನಡೆ ಮತ್ತು ಸರ್ಕಾರದ ದಾರಿ ಮಾರ್ಗಗಳು ಕೂಡ ರೈತರ ಪರ ಇಲ್ಲ, ದುಡಿಯೋ ಜನರ ಪರ ಇಲ್ಲ, ದುಡಿಮೆಗೆ ಲಾಭದಾಯಕವಾದಂಥ ಕಾರ್ಯಕ್ರಮಗಳಿಲ್ಲ. ಹಾಗಾಗಿ ರೈತರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಈಗ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಗಣಿಗಾರಿಕೆ ಇಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರೀಕರಿಸಿರೋ ಕಾರಣಕ್ಕೆ ನಾವು ಇಲ್ಲಿ ಅದನ್ನೇ ಸುತ್ತಿ ಬಳಸಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ತಹಶೀಲ್ದಾರರು ಬಂದಿದ್ದಾರೆ ಅಂತ ಕಾಣುತ್ತೆ. ಈ ಸಭೆಯ ನಿರ್ಣಯವನ್ನ ಈಗ ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಆಮೇಲೆ ಅವ್ರನ್ನ ಕರ್ಕೊಂಡು ಸ್ವಲ್ಪ ಇಲ್ಲಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ತಾವು ಯಾರು ಇದ್ದೀರೋ ಅವರು ಬರಬೇಕು. ಮಾನ್ಯರೇ,
ಏನು ಇಲಾಖೆಗಳು ಬರ್ತವೆ, ಪರಿಸರ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ರೆವೆನ್ಯೂ ಇಲಾಖೆ, ಪೊಲೀಸ್ ಇಲಾಖೆ, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೆ ನಿರಂತರವಾಗಿ ಮನವಿಯನ್ನ ಕೊಟ್ಟು ಚಳವಳಿ ಮಾಡ್ತಾ ಬಂದಿದ್ದಾರೆ. ಕಳೆದ ವರ್ಷ ಏನು ಹಿಂದಿದ್ದಂತಹ ತಹಸೀಲ್ದಾರ್ ಅವರು 50 ತೆಂಗಿನ ಸಸಿಗಳನ್ನ ರೈತರ ಹೊಲದಲ್ಲಿ ಅಧಿಕಾರಿಗಳು ಕಳೆದ ಡಿಸೆಂಬರ್ ತಿಂಗಳಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ ತಾಲೂಕು ಆಡಳಿತಕ್ಕೆ, ಕೂಡಲೇ ಇದನ್ನ ತೆರವು ಮಾಡಬೇಕು ಅಂತೇಳಿ. ಇದುವರೆಗೆ ತೆರವು ಮಾಡುವಂತ ಕೆಲಸವನ್ನ ತಾಲೂಕು ಆಡಳಿತ ಮಾಡಿಲ್ಲ. ಸಂಪೂರ್ಣವಾಗಿ ಗಣಿಗಾರಿಕೆಯಲ್ಲಿ ರೈತರಿಗೆ ನಿರಂತರವಾಗಿ ತೊಂದರೆಯಾಗಿದೆ. ಇವತ್ತು ಪೊಲೀಸ್ ಇಲಾಖೆ ಗಣಿ ಮಾಲೀಕನ ಹಿಡಿತದಲ್ಲಿದೆ. ದಂಡಿನ ಶಿವರ ಪೊಲೀಸ್ ಠಾಣೆ ಗಣಿ ಮಾಲೀಕನ ಹಿಡಿತದಲ್ಲಿದೆ. ರೈತರ ಮೇಲೆ ಸುಮಾರು 11 ಮೊಕದ್ದಮೆಗಳನ್ನು ದಾಖಲೆ ಮಾಡಿದ್ದಾರೆ. ರೈತರ ಮೇಲೆ 11 ಮೊಕದ್ದಮೆಗಳನ್ನು ದಾಖಲೆ ಮಾಡಿದ್ದಾರೆ. ಮತ್ತೆ ರೈತರು ಕೊಟ್ಟಂತ ಕಂಪ್ಲೇಂಟ್ಗಳಿಗೆ, ದೂರು ಅರ್ಜಿಗಳಿಗೆ NC ಅನ್ನು ಕೊಟ್ಟಿದ್ದಾರೆ. NC ಕೊಟ್ಬಿಟ್ಟು ನೀನು ಹೋಗಪ್ಪ ಕೋರ್ಟಿಗೆ ಅಂತ ಹೇಳಿದ್ದಾರೆ. ಅದೇ ಗಣಿ ಮಾಲೀಕನ ದೂರಿಗೆ FIR ಮಾಡಿದ್ದಾರೆ. ಎಂತಹ ಒಂದು ವಿಪರ್ಯಾಸ ಈ ದೇಶಕ್ಕೆ, ದೇಶದ ಜನರಿಗೆ, ದುಡಿದು ಅನ್ನ ಹಾಕಂತ ರೈತರಿಗೆ, ಕೋಳಘಟ್ಟ ಗ್ರಾಮಸ್ಥರಿಗೆ ಇವತ್ತು ಊರನ್ನ ತೊರೆದು 20 ದಿನಗಳ ಕಾಲ ಅವರು ಊರ ತೊರೆದು ಹೋಗಿದ್ದಾರೆ. 5 ಜನ ಮಹಿಳೆಯರು, 11 ಜನ ಪುರುಷರು, ಇಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು 40ನೇ ದಿನಕ್ಕೆ ಇವತ್ತು ಒಂದು ದೊಡ್ಡ ಬಹಿರಂಗ ಸಭೆಯ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಕೋಡಿಹಳ್ಳಿ ಚಂದ್ರಶೇಖರ್ ಅವರು. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ.
ಅಧಿಕಾರಿಗಳು, ಇಲಾಖೆ ಯಾರಾದ್ರೂ ಬಂದಲ್ಲಿ ಒಳ್ಳೆ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ ನಿಮಗೆ. ಆ ಬ್ರಿಟಿಷರನ್ನು ಹೊಡೆದೋಡಿಸಿ ನಮ್ಗೆ ಅವತ್ತು ಸ್ವತಂತ್ರ ತಂದುಕೊಡ್ತಾ ಇದ್ದಾರೆ. ಆ ರೀತಿ ನಾವು ಕೂಡ ಅದೇ ಮಹಾತ್ಮ ಗಾಂಧೀಜಿಯವರು ಯಾವುದೇ ಒಂದು ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಬಂದೂಕ ಹೊಡೆದು ಸ್ವತಂತ್ರ.
ಸರ್, ನಾವು ಹಗಲು ರಾತ್ರಿ ಇಲ್ಲೇ ಬಂದಿದ್ದೇವೆ.